ಹಂಗೆ ಇದು ಮಾಡ್ಬಾರ್ದು, ಅಲ್ಲಿ ಬ್ಯಾಗೆಲ್ಲ ಇದ್ದಾಗ ಸ್ವಲ್ಪ.
ಮುಂದಿನ ಪಂದ್ಯಕ್ಕಾಗಿ ಬೊಮ್ಮೇಶ್ವರ ಹೊಸೂರು ವರ್ಸಸ್ ಶ್ರೀ ಚೌಡೇಶ್ವರಿ ಐಗೋಡ್. ರೈಡ್ ನಲ್ಲಿ ಹಿತೇಶ್, ಮನ್ಮನೆ ತಂಡದ ಯುವ ದಾಳಿಗಾರ. ಏಳು ಆಟಗಾರ ನಡುವೆ ಯಾವುದೇ ಅಂಕ ಇಲ್ಲದೆ ಒಂದು ಎಂಟು ರೈಡ್ನೊಂದಿಗೆ ವಾಪಸ್ ಆಗಿದ್ದಾರೆ. ದಾಳಿಯಲ್ಲಿ ಕೌಚೂರ್ ತಂಡದ ಯುವ ದಾಳಿಗಾರ, ಏಳು ಆಟಗಾರ ನಡುವೆ. Third raid, it's a do or die, ಮಾಡು ಇಲ್ಲವೇ ಮಡಿ. ಡಿಸೈಡ್ ರೈಡ್ ನಲ್ಲಿ raider out. Third raid, Kaunchur ತಂಡಕ್ಕೂ ಕೂಡ ಮಾಡು ಇಲ್ಲವೇ ಮಡಿ. ಅದ್ಭುತವಾದಂತಹ ಟ್ಯಾಕಲ್. ದಾಳಿಯಲ್ಲಿ ಹಿತೇಶ್, ಒಂದು ಸಮ. ಡಿಫೆನ್ಸ್ ಭಾಗದಲ್ಲಿ ಕೂಡ ಅಷ್ಟೇ ರಕ್ಷಣಾತ್ಮಕ ಆಟವನ್ನ ಇಲ್ಲಿ ಕಾಣಬಹುದು ಕೌಚೂರ್ ತಂಡದ ಡಿಫೆನ್ಸ್ ಭಾಗದಲ್ಲಿ. ಗಿರೀಶ್ ಮಾಚಿ. ಕೌಚೂರ್ ತಂಡದ ಸ್ಟಾರ್ ಆಲ್ರೌಂಡರ್ ಆಟಗಾರ. ಈ ಬಾರಿ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್. ಬೋನಸ್ ನ ಜೊತೆಯಲ್ಲಿ ಎರಡು ಟಚ್ ಪಾಯಿಂಟ್. ಇದರೊಂದಿಗೆ ಸ್ಕೋರ್
ನಾಲ್ಕು ಒಂದು.
ನಾಲ್ಕು ಒಂದು ಕೌಚೂರ್ ತಂಡದ ಪರವಾಗಿ. ಮುಂದಿನ ಪಂದ್ಯಕ್ಕಾಗಿ ಹೊಸೂರು ವರ್ಸಸ್ ಐಗೋಡ್. ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ. ಹಿತೇಶ್ ಯುವ ದಾಳಿಗಾರ ಸಾಕಷ್ಟು ವೇಗವಾಗಿ ದಾಳಿಯನ್ನು ಇಲ್ಲಿ ಸಂಘಟಿಸಿಕೊಳ್ತಾ ಇದ್ದಾರೆ. ಯಾವುದೇ ಅಂಕ ಇಲ್ಲದ ಎಂಟು ರೈಡ್ನೊಂದಿಗೆ ವಾಪಸ್ ಆದರು. ಮತ್ತೆ ದಾಳಿಯಲ್ಲಿ ಗಿರೀಶ್ ಮಾಚಿ. ಜೂನಿಯರ್ ವಿಭಾಗದಲ್ಲಿ ಉತ್ತರ ಕನ್ನಡ ಜಿಲ್ಲಾ ತಂಡವನ್ನು ಪ್ರತಿನಿಧಿಸಿರುವಂತಹ ಸಿದ್ದಾಪುರ ತಾಲೂಕಿನ ಕೌಚೂರು ಗ್ರಾಮದ ಹೆಮ್ಮೆಯ ಪ್ರತಿಭೆ.
Third raid, it's a do or die. Hitesh Manmale ತಂಡದ ಸ್ಟಾರ್ ರೈಡರ್. ನಾಲ್ಕು ಒಂದರೊಂದಿಗೆ ಪಂದ್ಯ. ಮೂರು ಅಂಕದ ಮುನ್ನಡೆಯಲ್ಲಿ ಒಂದು ಬೋನಸ್ ಅಂಕವನ್ನು ಅತ್ಯಂತ ವೇಗವಾಗಿ ರೈಟ್ ಕಾರ್ನರ್ ಭಾಗದಲ್ಲಿ ಪಡ್ಕೊಂಡು ವಾಪಸ್ ಆಗಿದ್ದಾರೆ. ಯುವ ದಾಳಿಗಾರ ಗಿರೀಶ್. ಐದು ಆಟಗಾರ ನಡುವೆ ಮತ್ತೆ ದಾಳಿಯಲ್ಲಿ ಹಿತೇಶ್.
Third raid.
ಇರ್ಲಿ ಬಿಡು, ದೂರ ಕೊಂಡ್ಬಿಡ.
ಕೌಚೂರ್ ಮತ್ತೆ ದಾಳಿಯಲ್ಲಿ ಹಿತೇಶ್, ಯುವ ದಾಳಿಗಾರ, ನೀಡತಾ ಇದ್ದ ಪ್ರತಿಭೆ. ಬೋನಸ್ ಅಂಕದ ಸೇರ್ಪಡೆಯೊಂದಿಗೆ ಹಾಫ್ ಟೈಮ್ ಸ್ಕೋರ್ ನಾಲ್ಕು ಸಮ, ಫೋರ್ ಈಚ್. ಉತ್ತಮವಾದಂತಹ ದಾಳಿ ಗಿರೀಶ್ ದ್ವಿತೀಯಾರ್ಧದಲ್ಲಿ ಒಂದು ಅಂಕವನ್ನು ಪಡ್ಕೊಳ್ತಾ ಇದ್ದಾನೆ. ಐದು ನಾಲ್ಕರೊಂದಿಗೆ ಒಂದು ಅಂಕದ ಮುನ್ನಡೆಯಲ್ಲಿ. ಈ ಬಾರಿ ಮತ್ತೊಂದು ಯಶಸ್ವಿಯಾದಂತಹ ಟ್ಯಾಕಲ್ ಕೌಚೂರ್ ತಂಡದ ಆಟಗಾರರಿಂದ. ಆರು ನಾಲ್ಕು,
ಸ್ಕೋರ್ ಕರೆಕ್ಟ್ ಇದಲ್ಲ?
six four in favour of Kauchur. ಮುಂದಿನ ಪಂದ್ಯ ಬೊಮ್ಮೇಶ್ವರ ಹೊಸೂರು ವರ್ಸಸ್ ಚೌಡೇಶ್ವರಿ ಐಗೋಡ್.
ಮದನ, ನೆಕ್ಸ್ಟ್ ಮ್ಯಾಚ್ ಒಂದು ಕೇಳ. Next match.
ಅದಾಗ್ಲಿ, ನೆಕ್ಸ್ಟ್ ಐಗೋಡು ಇದು ಹಾಕ್ಕೊಟ್ಲೆ, ಹಸುರು ಹಾಕೊಟ್ಲೆ, ಸ್ವಲ್ಪ ಲೀಸ್ಟ್ ಹೋದ್ರಿ ಸ್ವಲ್ಪ ದಾನಿಗಳು ಅಷ್ಟರೊಳಗೆ ಮಾಡಿತ್ತ ನಾವು.
ಥರ್ಡ್ ರೈಡ್ ಏಳು ನಾಲ್ಕಲ್ಲ ಸ್ಕೋರು?
ಏಳು ನಾಲ್ಕು. ರೈಡ್ ನಲ್ಲಿ ಕೌಚೂರ್ನ ಜಗ್ಗಿ, ಅನುಭವಿ ದಾಳಿಗಾರ.
ಇನ್ನೊಂದು ಸ್ವಲ್ಪ ಇತ್ತಲ್ಲ.
It's a do or die super tackle on ಆಗಿದೆ. ಉತ್ತಮವಾದಂತಹ ಟ್ಯಾಕಲ್, ಸೂಪರ್ ಟ್ಯಾಕಲ್. ಈ ಬಾರಿ ಬೇಡವಾದಂತಹ ಹಿಡಿತ ಕೌಚೂರ್ ತಂಡದ ಆಟಗಾರರಿಂದ mistake. Multiple raid point. Wait wait wait.
Score.
ಉತ್ತಮವಾದಂತಹ ಟ್ಯಾಕಲ್ ಮನ್ಮನೆ ತಂಡದ ಆಟಗಾರರಿಂದ. ಹತ್ತು ಏಳು, ಮೂರು ಅಂಕದ ಮುನ್ನಡೆಯಲ್ಲಿ ಮನ್ಮನೆ. ಪಂದ್ಯದ ಪ್ರಥಮಾರ್ಧದ ಮುಕ್ತಾಯಕ್ಕೆ ಸಮಬಲದ ಹೋರಾಟದೊಂದಿಗೆ ಪಂದ್ಯ ಸಾಗ್ತಾ ಇತ್ತು. ಅನಂತರದಲ್ಲಿ ಕೌಚೂರ್ ತಂಡ ಮುನ್ನಡೆಯಲ್ಲಿತ್ತು. ಆದರೆ ಇದೀಗ ಮೂರು ಅಂಕದ ಮುನ್ನಡೆಯಲ್ಲಿ
ಅಕ್ಕಪಕ್ಕ ದೂರ ಹಾಕಿರಿ ಮನೆ ಮನೆ ಕೌಂಚ.
ಮನ್ಮನೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಎರಡು ಎರಡು ತಂಡದ ನಾಯಕರೇ, ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಜಗ್ಗಿ ಈ ಬಾರಿ ಹಿತೇಶ್ ಅವರಿಂದ ಉತ್ತಮವಾದಂತಹ ಆಂಕಲ್ ಹೋಲ್ಡ್. ಹನ್ನೊಂದು ಏಳು.
ಬಿಡ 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 ಬಿಡ, ಮತ್ತೆ ಹಿಡ್ದಾಗೈತಿ, ಮತ್ತೆ ಇನ್ನೇನು.
ವಾಸರ ಹೊಸೂರು ಎರಡು ತಂಡದ ಆಟಗಾರರೇ ಆದಷ್ಟು ಬೇಗ ಅಂಕಣದ ಬಳಿ ಆಗಮಿಸಿ. ರೆಡ್ ಅಲ್ಲಿ ಗಿರೀಶ್ ಮಾಚಿ, ಮಲ್ಟಿಪಲ್ ಸೂಪರ್ ರೈಡ್ ನ ಅವಶ್ಯಕತೆ ಮಾಚಿ ಅವರಿಗಿದೆ. ಬ್ಯಾಕ್ ಹೋಲ್ಡ್ ಮಾಡುವಂತ ಪ್ರಯತ್ನ. ಹದಿನಾಲ್ಕು ಎಂಟು, ಆರು ಅಂಕದ ಮುನ್ನಡೆಯಲ್ಲಿ ಮನ್ಮನೆ. ರೈಡ್ ಅಲ್ಲಿ ಮನ್ಮನೆ ತಂಡದ ಯುವ ದಾಳಿಗಾರ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಹದಿನೈದು ಎಂಟು,
ಬೇಡ ಬೇಡ ಆಗಿದೆ.
ಹದಿನೈದು ಒಂಬತ್ತು. ಜಗ್ಗಿ ಆಂಕಲ್ ಮಾಡುವಂತ ಪ್ರಯತ್ನ ಆಯ್ತು. ಇಲ್ಲಿ ದಾಳಿಗಾರ ಯಶಸ್ವಿಯಾಗಿದ್ದಾನೆ. ಇದರೊಂದಿಗೆ ಪಂದ್ಯ ಮುಕ್ತಾಯ.